ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವಿಶುಗ ಇವಾಗ ಕಂಪ್ಲೀಟಾಗಿ ಆರಾಮಾಗೈತಿ. ಕಂಪ್ಲೀಟಾಗಿ ಆರಾಮಾಗಿ ಸ್ಕೂಲಿಗೆ ಹೋದ. ಒಂದೆರಡು ಎಕ್ಸಾಮ್ ಮಿಸ್ ಅದು ಅವ್ರ ಕ್ಲಾಸ್ ಟೀಚರ್ಗೆ ಹೇಳಿದ್ದೀವಿ, ಬರೆಸ್ತೀವಿ ರೀ ನಾವು ಅಂತ ಹೇಳ್ಯಾರ. ಏನು ಫಸ್ಟ್ ಸ್ಟ್ಯಾಂಡರ್ಡ್ದಲ್ಲ, ಒಂದೆರಡು ಪೇಜ್ ಅಷ್ಟೇ ಇರ್ತೈತಿ, ಬರೆಸ್ತೀವಿ ಬಿಡ್ರಿ ಅಂತ ಹೇಳಿದ್ರು. ಅವ ಸ್ಕೂಲಿಗೆ ಹೋದಿವಿ. ಇವಾಗ ಸುಮಾರು 10 ಗಂಟೆ ಆಗಿರ್ಬೇಕು ಟೈಮ. ಎಲ್ಲ ಕೆಲಸ ಆಯಿತು, ಮನೆ ಎಲ್ಲ ಕೆಲಸಗಳಾಯಿತು, ಪೂಜೆ ನಾಷ್ಟ ಎಲ್ಲ ಆಯಿತು. ಆಮೇಲೆ ಕುಂಬಳಕಾಯಿ ಬಳ್ಳಿ ಜಾಸ್ತಿನೇ ಹಬ್ಬಿ ಬಿಟ್ಟೈತಿ ಈಗ. ಅದ್ರದ್ದು ಎಲೆ ಹರ್ಕೊಂಬಂದು ನೋಡ್ಬೇಕು, ಪಲ್ಯ ಮಾಡ್ಬೇಕಂತ. ಪಲ್ಯ ಇದ್ರದ್ದು ಪಲ್ಯ ಮಾಡೋದು ನಮ್ಗೆ ಗೊತ್ತಿಲ್ಲ, ಕುಂಬಳಕಾಯಿ ಎಲೆ ಪಲ್ಯ ಮಾಡ್ತಾರಂತ ನಮ್ಮವ್ವಾರು ಇಲ್ಲ ಆಗಿತ್ತಲ್ಲ, ನಮ್ಮ ಹಿತ್ತಲ ನಮ್ಮವ್ವಾರು ಹೇಳತ್ತೀರ. ನಾವು ಹೊಲಕ್ಕೆ ಹೋಗೋ ಮುಂದೆ ಅವ್ರು ಸಣ್ಣವ್ರಿದ್ದಾರಲ್ಲ, ಅವ್ರ ಮದುವೆಯಾಗಿ ಹೊಸ್ದಾಗಿ ಬಂದಮೇಲೆ ಹೊಲಕ್ಕೆ ಹೋಗ್ತಿದ್ರಲ್ಲ ನಮ್ಮವ್ವಾರದು. ಅವಾಗ ಹೊಲಕ್ಕೆ ಹೋದಾಗ ಕುಂಬಳಕಾಯಿ ಬಳ್ಳಿ ಹೊಲ್ದಾಗ ಭಾಳ ಹಬ್ತಿತ್ತು. ಕುಂಬಳಕಾಯಿ ಎಲೆ ಹರ್ಕೊಂಬಂದು ಮಾಡ್ತಿದ್ದೀವಿ ತಂಗಿ ನಾವು. ಈಗ ಅವಾಗಿನ ಹಿಡ್ದು ಅವಾಗೇನು ಮಾಡ್ತಿದ್ದೀವಿ ನೀವೆಲ್ಲ ಸಣ್ಣವರಿದ್ದಾಗ, ಅದ್ರ ನಂತರ ನಾವು ಏನು ಮಾಡಿಲ್ಲ ಅಂತ ಹೇಳತ್ತೀವಿ ನಮ್ಮವ್ವ. ಬ್ಯಾಳಿ ಹಾಕಿ ಸಣ್ಣಗೆ ಕಟ್ ಮಾಡಿ ಮಾಡಂತ ಹೇಳು, ನಮಗೂ ಗೊತ್ತಿಲ್ಲ, ಕೇಳೇ ಮಾಡಿ ನಮ್ಮವ್ವನ ಹೆಂಗೆ ಮಾಡೋದು ಅಂತ. ಅದಕ್ಕೆ ನಮ್ಮಲ್ಲಿ ಕುಂಬಳಕಾಯಿ ಬಳ್ಳಿ ಜಾಸ್ತಿ ಆಗಿತ್ತು. ಎಳಿದ ತಪ್ಪಲ ಹರ್ಕೊಂಡು ಮಾಡಬೇಕು, ಬಿರ್ಸಂತ ತೊಗೋಬೇಡ ಅಂತ ಹೇಳು. ಹಂಗೆ ಅವರಿದ್ದಾಗ ಅಷ್ಟೇನು ಹಬ್ಬಿರಲಿಲ್ಲ, ಇವಾಗ ಜಾಸ್ತಿನ ಆಗೈತಿ. ಹರ್ಕೊಂಬಂದೇನೆ ಒಂದಿಷ್ಟ, ಇನ್ನೊಂದು ಸ್ವಲ್ಪ ಆಮೇಲೆ ಹರ್ಕೊಂಬರ್ಬೇಕಂತೇಳಿ. ಬೆಳಗ್ಗೆ ನನಗೆ ಟಿಫಿನ್ ಮಾಡೋದು, ಈ ಕೆಲಸ ಗಡಿಬಿಡಿ ಇದೆಲ್ಲ ಇರ್ತೈತೆ ನನಗೆ. ಇದನ್ನು ಬದ್ನಿಕಾಯಿ, ಟೊಮೆಟೊ, ಮೆಣಸಿನ್ಕಾಯಿ ಜಾಸ್ತಿನೇ ಆಗಾಕತ್ತಾವು ನೋಡಿ. ಕಡಕದ ಮೆಣಸಿನ್ಕಾಯಿ ನಮ್ಮಲ್ಲಿ ನಾ ಹಚ್ಚಿದ್ದು ಎಲ್ಲ ಇವ ತಂದಿರೋಂಥ ಮೆಣಸಿನ್ಕಾಯಿ ಒಣಗಿಸಿ ಅವ್ನ ಬೀಜ ತೆಗೆದ ಮೆಣಸಿನ ಬೀಜ ಹಾಕಿದ್ನಿ. ಅವು ಸಿಕ್ಕಾಪಟ್ಟೆ ಮೆಣಸಿನ ಗಿಡ ಆಗ್ಯಾವು. ಮತ್ತು ನಮ್ಮ ಮನೆ ಹಿಂದಿನವ್ರಿಗೂ ಒಂದಿಷ್ಟು ತರು ಕಿತ್ತು ಕೊಟ್ಟಿದ್ನಿ, ಅವರು ಹಚ್ಚಾರ. ಅವರಲ್ಲೂ ಸಿಕ್ಕಾಪಟ್ಟೆ ಈಗ ಮೆಣಸಿನ್ಕಾಯಿ ಆಗಾಕತ್ತಾವು. ಇಷ್ಟು ಕಂಬಳಕಾಯಿ ಪಲ್ಯ ಹರ್ಕೊಂಬಂದೀನಿ, ಇನ್ನೊಂದು ಸ್ವಲ್ಪ ಹರ್ಕೊಂಬರ್ಬೇಕು. ಇದನ್ನು ತಾಳ್ಸಿದ ಮೇಲೆ ಇಷ್ಟ ಆಕೈತೆ ಪಲ್ಯ. ಮಾಡಿ ಯಾರು ನೀವು ಮಾಡ್ತೀರೇನೋ ಕಮೆಂಟ್ ಒಳಗೆ ತಿಳಿಸ್ರಿ, ಯಾಕಡೆ ಮಾಡ್ತೀರಿ ಅಂತ. ನಾನಂತೂ ನೋಡಿಲ್ಲ, ಮಾಡಿಲ್ಲ ಯಾವಾಗೂ. ಇಷ್ಟಿಷ್ಟು ಹಚ್ಚಿರ್ತಾರೆ ಇಲ್ಲಿ ಬೆಳಗಾವ್ದಾಗ, ನಾಲ್ಕು ನಾಲ್ಕು ಎಲೆ ಹಚ್ಚಿರ್ತಾರೆ, ಹಿಂಗೆ ಹಿಂಗೆ ಕಟ್ಟಿ ಇಟ್ಟಿರ್ತಾರೆ, 10 ರೂಪಾಯಿಗೆ ಇಷ್ಟ ಅಂತ. ನಾ ಈಗ ಪ್ರತಿ ಸಲ ಹೋದಾಗ ಇದು ಏನಂತ ಕೇಳ್ತಿದ್ದೆ, ನನಗೆ ಗೊತ್ತಾಕಿರ್ಕಿಲ್ಲ ಇದು ಎಂಥ ಪಲ್ಯ ಅಂತೇಳಿ. ಅವರು ಕುಂಬಳಕಾಯಿ ಎಲ್ಲಿದ್ರಿ ಇದು ಪಲ್ಯ ಮಾಡ್ತಾರೆ, ಚಲೋ ಆಕತ್ತ ಇರೋ ಅಂತೀರ, ಗೊತ್ತಿಲ್ಲದ ಮಾಡೋದು ಬೇಡ ಅದನ್ನ ತರತ್ತಿದ್ರಕಿಲ್ಲ. ಕುಂಬಳಕಾಯಿ ಅಂತೂ ಈಗಂದ್ರೂ ಒಂದು 10-12 ಕುಂಬಳಕಾಯಿ ಆಗಿರ್ಬೇಕು, ಅಷ್ಟಿಷ್ಟು ಇಷ್ಟಿಷ್ಟು ಆಗ್ಯಾವು. ಎಲ್ಲಿ ಇನ್ನೂ ಹರ್ಕೊಂಬಂದೇನಿ ಎಳೆ ಎಳಿವನು ಮಾಡ್ರ ಆಯ್ತಂತ ನೋಡು. ತಾಳಿಸ್ತಾನೆ ಆಮೇಲೆ ಸ್ವಲ್ಪ ಆಕತ್ತೆ ಅದು ಎಲ್ಲ ಇದು ಮಾಡಿ ತಾಳ್ಸಿದ್ರೆ ಇನ್ನೊಂದು ಚೂರು ಹರ್ಕೊಂಬರ್ತಾನು. ಮತ್ತು ಮೆಂತಿ ಪಲ್ಯ, ಪಾಲಕ ಅದೆಲ್ಲ ಇತ್ತು, ಅದನ್ನೆಲ್ಲ ಬ್ಯಾಳಿ ಹಾಕಿ ಸ್ವಲ್ಪ ಗ್ರೇವಿ ಟೈಪ್ ಮಾಡಿರ ಆಯ್ತು, ರೊಟ್ಟ್ಯಾಗ ಚಲೋ ಆಕೈತಿ ಅಂತೇಳಿ ತೆಗೆದಿಟ್ಟನಿ. ನೋಡು ಇದನ್ನ ಮಾಡೋದಷ್ಟೆ.
ಮತ್ತು ಮೊನ್ನೆ ನಾನು ಸಾರಿ ತೊಗೊಂಡ್ಬಂದಿದ್ನಿ, ಅದ್ರಾಗ ಒಂದು ಸಾರಿದ ಬ್ಲೌಸ ಹೊಲ್ಕೊಂಡನಿ, ನಾನು ಹೊಲ್ದನಿ. ನೋಡುನು ನಾನು ಜಾಸ್ತಿ 1000 ರೂಪಾಯಿ ಒಳಗಿನ ಸಾರಿವನ್ನ ಟ್ರೈ ಮಾಡಿರ್ತಾನೆ ಬ್ಲೌಸ್ ಹೊಲಿಯೋದಾಗಲಿ ಸ್ಟಿಚಿಂಗ. ಅಂದ್ರೆ ನಾನು ಎಲ್ಲೂ ಕ್ಲಾಸಿಗೆಲ್ಲ ಹೋಗಿ ಕಲ್ತಿಲ್ಲ. ನಾನು ಕಲ್ತಿರೋದನ್ನು ಯೂಟ್ಯೂಬ್ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು ಬ್ಲೌಸ್ ಸ್ಟಿಚಿಂಗ ವರ್ಕ ಎಲ್ಲ ಕಲ್ಕೊಂಡೇನಿ. ಹಂಗೆ ನಾವು ಹೊಲಿತನು. ಕೆಲವೊಂದು ಸಲ ಚಲೋನೂ ಆಗ್ತಾವೆ, ಪರ್ಫೆಕ್ಟ್ ಆಗ್ತಾವೆ, ಕೆಲವೊಂದು ಸಲ ಕೆಟ್ಟು ಹೋಗ್ತಾವೆ, ಬೇಸ್ರ ಆಕತಿ. ಹಂಗಾದಾಗ ಕೆಟ್ಟು ಅಂದ್ರೆ ಭಾಳ ಬೇಸರ ಮಾಡ್ಕೋದು ಬೇಡ, ತೆಗೆದು ಅದು ಸೇಮ್ ಬ್ಲೌಸ್ ಪೀಸ್ ತಂದು ಇದು ಮಾಡಿರ್ತಾನೆ. ಕೆಲವೊಂದು ಭಾಳ ಸ್ಮೂತ್ ಇರ್ತಾವೆ ಅರಿವಿ, ಅದು ಹೊಲೆಯವ್ರಿಗೂ ಕಷ್ಟ ಆಗ್ತಿರ್ಬೋದೇನೋ ಹಂಗಿರ್ತಾವೆ. ಅದು ಹಂಗಿದ್ರು ನಾನು ಕೊಡಬೇಕು, ಅದನ್ನು ತಲೆ ಕೆಡಿಸ್ಕೊಲಾರ್ದ ನೋಡುನು ಟ್ರೈ ಮಾಡೋನು ಅಂತ ಒಂದು ಬ್ಲೌಸನ್ನು ಹಾಳು ಮಾಡೀನಿ. ನಾನು ಹೊಲ್ಯಾಕತ್ತಿದ ಮೇಲೆ ಫಸ್ಟ್ ಟೈಮ್ ಒಂದೇ ಬ್ಲೌಸ್ ಹಾಳು ಮಾಡೀನಿ. ಅದು ಬಿಟ್ರೆ ಸ್ಟಾರ್ಟಿಂಗ್ ಹಿಡ್ದು ನಾನು ಯಾವಾಗ ಸ್ಟಾರ್ಟಿಂಗ್ ಹಿಡ್ದು ಕಲಿಯಾಕತ್ತಾನೆಲ್ಲ, ಯೂಟ್ಯೂಬ್ ನೋಡ್ಕೊಂಡು ಯಾವಾಗ ಹೊಲ್ಯಾಕೆ ಟ್ರೈ ಮಾಡತ್ತಾನೆಲ್ಲ, ಅವಾಗಿಂದ್ರ ಹಾಗೆ ನಾ ಯಾವುದೂ ಹಾಳು ಮಾಡಿಲ್ಲ, ಕೆಡಿಸಿಲ್ಲ. ನಾವು ಹಾಕೊಳ್ಳೋರು ಇರ್ತೀವಲ್ಲ ಅಂಥೇಳಿ ಮತ್ತು ಕಡ್ಮೆ ಕಡ್ಮೆ ಸಾರಿವನ ಮತ್ತು ಡೈಲಿ ವೇರ್ ಸಾರಿವ ಇಂಥವೆಲ್ಲ ಟ್ರೈ ಮಾಡೀನಿ ಸ್ಟಾರ್ಟಿಂಗ್ದಾಗನ. ಹಂಗೆ ಟ್ರೈ ಮಾಡ್ಕೊತ ಮಾಡ್ಕೊತ ಒಂದು ಹಂತಕ್ಕೆ ಬಂದೈತಿ, ಈಗ ಪರ್ಫೆಕ್ಟ್ ಆಗೈತಿ. ಈ ಥರ ನಾ ಸ್ಲೀವ್ಸ್ ಇಟ್ಟ ನಾನು ಫಸ್ಟ್ ಟೈಮ್ ಈಗ ಹೊಲ್ಕೊಂಡನಿ. ಆದರೆ ಈ ಥರದ ಫಸ್ಟ್ ಟೈಮ್ ಈ ಥರ ಬೌಡ್ರ್ ಹಚ್ಚಿ ಸ್ಲೀವ್ಸನ್ನು ಈ ಥರ ಇಟ್ಟ ಟ್ರೈ ಮಾಡೀನಿ, ಚಲೋ ಆಗೈತಿ. ಮತ್ತು ಹೆಂಗೂ ನಾನು ಬ್ಯಾರೆದನ್ನು ತೊಗೊಂಬಂದೇನಿ, ಬೇರೆ ಬೇರೆವ ಮ್ಯಾಚ್ ಆಗೋ ಥರ. ಏನಾಗ್ತತಿ ಆಗ್ತತಿ, ಧೈರ್ಯ ಮಾಡಿ ಗಟ್ಟಿ ಮನಸ್ಸು ಮಾಡಿ ಟ್ರೈ ಮಾಡೀನಿ, ಪರ್ಫೆಕ್ಟಾಗಿ ಬಂತು. ಕೆಟ್ಟರೆ ಕೆಡ್ತೈತಿ, ಏನು ಮತ್ತು ನಮ್ಮ ಮನೆಯವ್ರು ಬೈತಿರ್ತಾರೆ, ಟ್ರೈ ಮಾಡ್ಕೊತ ಎಲ್ಲ ಕೆಡಿಸಿಟ್ಟ ಮೇಲೆ ಏನು ಮಾಡ್ತಿ, ಟ್ರೈ ಮಾಡೋಕೆ ಹೋಗಿ ಕೊಟ್ಟು ಬಿಡು ಅಂತಿರ್ತಾರೆ. ಕೆಲವೊಂದು ಕೊಟ್ಟಿರ್ತಾನೆ ಚಲೋ ಚಲೋ ಕಾಸ್ಟ್ಲಿ ಸಾರಿ ಎಲ್ಲ ಕೊಟ್ಟಿರ್ತಾನೆ ಹೊರಗನ. ಇದನ್ನು ನೋಡ್ಬೇಕು, ಟ್ರೈ ಮಾಡ್ಬೇಕಂತ ಮಾಡೀನಿ. ಚಲೋ ಬಂದೈತಿ ಬ್ಲೌಸ, ಹಾಗೇನು ಹಾಳಾಗಿಲ್ಲ, ಕೆಟ್ಟಿಲ್ಲ. ಮತ್ತು ನಾನು ಸ್ಟಿಚ್ ಮಾಡಿದ ತಕ್ಷಣ ಮೊದಲ ವ್ಯಾಟ್ಸಪ್ ಒಳಗೆ ನಮ್ಮ ತಂಗಿ ಕಳಿಸ್ತಾನೆ ನಾ ಫೋಟೋ, ಹೆಂಗಾಗೈತಿ, ಕರೆಕ್ಟ್ ಆಗೈತಿ ಏನಿಲ್ಲೋ ಅಂತ. ಆಕಿನ ಒಂದು ಐಡಿಯಾ ಕೊಟ್ಟಿರ್ತಾಳೆ ಹೊಲಿಯೋಕ್ಕಿಂತ ಮುಂಚೆ, ಹಿಂಗೆ ಇಟ್ಕೊ ಹಿಂಗೆ ಇಟ್ಕೊ, ಹಂಗೆ ಮಾಡು, ಹಿಂಗೆ ಹೊಲಿ, ಬೋಟ್ ನೆಕ್ ಇಡು ಅಂತ. ಆಕಿ ಪರ್ಫೆಕ್ಟ್ ಅದಾಳ. ಆಕಿನೂ ಕ್ಲಾಸಿಗೆ ಹೋಗಿಲ್ಲ, ಹಂಗನ ಆಕಿ ಸ್ಟಿಚ್ ಮಾಡ್ತಾಳು. ಆಕಿನೂ ಯೂಟ್ಯೂಬ್ ನೋಡಿನೇ ಕಲ್ತಿದ್ದು. ಇಲ್ಲ ಮಸ್ತ್ ಆಗೈತಿ, ಪರ್ಫೆಕ್ಟ್ ಆಗೈತಿ ಹೇಳ ಅಂತ ಹೇಳಿಳು. ಇನ್ನೂ ವೇರ್ ಮಾಡಿಲ್ಲ, ವೇರ್ ಮಾಡಿ ನೋಡಬೇಕು. ನಮ್ಮ ಮನೆಯವ್ರಿಗೆ ಈ ಥರ ಎಲ್ಲ ಏನಾರು ಹೊಸ ಟ್ರೈ ಮಾಡಿ ಚಲೋ ಆತು ಬ್ಲೌಸ, ಚಲೋ ಹೊಲದ್ನಿ ಅಂದ್ರೆ ನಂಗೆ ಫುಲ್ ಖುಷಿ. ಅವ್ರು ಬರೋ ತನಕ ಯಾವಾಗ ತೋರಿಸ್ಲಿ ಅಂತೇಳಿ ತೆಗೆದು ಇಟ್ಟಿರ್ತನು. ಅವ್ರು ಬಂದ ತಕ್ಷಣ ಬರೋಬ್ಬರಿ ಆಗೈತ್ರಿ ನೋಡ್ರಿ ಸ್ಟಿಚ್ ಮಾಡೇನಿ ಅಂತ ತೋರಿಸ್ತಿರ್ತೇನೆ ನಾನು. ಆಯ್ತು ಪೇಪರ್ ಹಾಕ್ಸನು ಅಂತಿರ್ತಾನೆ ಮನೆಯವ್ರು. ಇಲ್ಲಿ ನೋಡ್ರಿ ಕರೆಕ್ಟ್ ಆಗೈತಿ ಮೈಯೊಳಗೆ. ಬೋಟ್ನ್ಯಾಗ ಇಡ್ಬೇಕಂತ ಇಟ್ಟೀನಿ. ನಂಗೆ ಬೋಟ್ನ್ಯಾಗ ಇಟ್ಟ ಹೊಲ್ಯಾಕದು ಒಂದು ಸ್ವಲ್ಪ ಭಯ ಅನಿಸ್ತತಿ, ಹೆದರಿಕೆ ಆಗ್ತೈತಿ. ಇಡ್ಬೇಕಂತ ಇಟ್ಟಿದ್ನಿ, ಮತ್ತೆ ಬ್ಯಾಡ ಬಿಡು ಅಂತೇಳಿ ಹಂಗೆ ಒಂಥರ ನೀವು ಒಂಥರ ಡಿಸೈನ್ ಇದು ಲೇಸ್ ಅದು ಹಚ್ಬಿಟ್ಟು ಹೊಲ್ದನಿ.
ಸ್ಯಾರಿ ವೇರ್ ಮಾಡ್ಕೊಂಡ್ಮೇಲೆ ನಂಗೆ ಗೊತ್ತಾಗ್ತೈತಿ ಇದನ್ನು ಅದ್ರ ಜೊತೆನೇ ಹಾಕೋತೇನೋ ಇಲ್ಲ ಅದ್ರ ಜೊತೆ ಮತ್ತೆ ಬೇರೆ ಮ್ಯಾಚ್ ಮಾಡ್ತೇನೋ ಅನ್ನೋದು ನನಗೂ ಗೊತ್ತಿಲ್ಲ. ಮತ್ತು ಇನ್ನೊಂದಷ್ಟು ಸ್ಯಾರಿಗಳನ್ನ ತೊಗೋದೈತಿ, ಶಾಪಿಂಗ್ ಐತಿ. ಅದು ತೊಗೊಂಡ್ಮೇಲೆ ಮತ್ತಷ್ಟು ಬ್ಲೌಸ್ಗಳು ಹೊಲ್ಸೋದೈತಿ, ಹೊಲ್ಯಾಕು ಕೊಟ್ಟು ಬರಬೇಕಾಗೈತಿ. ಮತ್ತು ಒಂದಷ್ಟು ಬ್ಲೌಸ್ಗಳನ್ನ ನಾವು ವರ್ಕ್ ಮಾಡ್ಬೇಕಂತ ಎಲ್ಲ ತಂದು ಇಟ್ಕೊಂಡೀನಿ. ಭಾಳ ಲೇಜಿ ಆಗಿಬಿಟ್ಟೆ ನಾನು ಇತ್ತೀಚೆಗೆನ. ಈ ಯೂಟ್ಯೂಬಿಗೆ ಬಂದಮೇಲೆ ಬರೀ ಇದ್ರಾಗ ಮುಳುಗೋದಾಗತ್ತೈತಿ. ಎಲ್ಲ ಹಂಗೆ ಇಟ್ಟು ನಾಳೆ ಮಾಡ್ಬೇಕು, ನಾಳೆ ಮಾಡ್ಬೇಕು, ನಾಳೆ ಮಾಡ್ಬೇಕಂತ ಇಟ್ಟ ಬಿಟ್ಟನಿ. ಒಂದಷ್ಟು ಮಾಡಿ ಮುಗ್ಸೇನಿ, ಒಂದಷ್ಟು ಹಂಗನ ಇಟ್ಟವೆಲ್ಲ ಸಾಮಾನು ಹಂಗದವಲ್ಲೇ. ಇದು ಕೊಂಡೆ ಕಟ್ಟೋ ತೊಗೊಂಬಂದನಿ, ಅದು ಹಂಗೆ ಇಟ್ಕೊಂಡು ಕೂತನಿ. ಮತ್ತು ಕುಂದನ ಅವು ಇವೆಲ್ಲ ತಂದು ಇಟ್ಕೊಂಡನಿ, ಆದ್ರೆ ಮಾಡೋಕ್ಕಾಗವತ್ತು. ನೋಡೋಣ, ಟೈಮ್ ಸಿಕ್ಕರೆ ಮಾಡ್ತನು. ಮಾಡಿದ್ದು ಮಾಡಾಕತ್ನಿ ಅಂದ್ರೆ ಒಂದು ಸ್ವಲ್ಪ ಜರ್ದೋಸಿ ತೊಗೊಂಬರ್ಬೇಕು. ಜರ್ದೋಸಿ ಆದ್ರೆ ಚೆಂದ ಪರ್ಫೆಕ್ಟ್ ಆಗ್ತೈತಿ. ಅದು ತರಕಾಗತ್ತು, ಹೋದಾಗ ನೆನಪಾಗಂಗಿಲ್ಲ, ಹಂಗೆ ಬಂದು ಬಿಡೋದಾಕತಿ. ಮಾಡೋದು ಸಾಧ್ಯ ಆದ್ರೆ ಮಾಡ್ತನು. ಮಾಡಕ್ಕೆ ಕೊಡೋದು ಭಾಳ ಕಡಿಮೆ ನಾನು ವರ್ಕ್. ಮನೆಯೊಳಗೆ ಸಿಂಪಲಾಗಿ ಮಾಡ್ಕೊಂಡಿರ್ತೀನಿ, ಹೆವಿ ಗ್ರ್ಯಾಂಡ್ ಅಷ್ಟೇನು ಮಾಡ್ಕೊಂಡಿರಂಗಿಲ್ಲ. ನೋಡಿ ಮಾಡ್ತೀನಿ ಈಗ ಟೈಮ್ ಸಿಕ್ಕೈತಿ ಇವತ್ತು, ಫ್ರೀ ಆಗೇನು, ಜಲ್ದಿ ಕೆಲಸ ಮುಗ್ದೈತಿ, ಮಾಡ್ತೀನಿ ಈಗ. ನೋಡು, ಕಂಪ್ಲೀಟ್ ಆದ್ರೆ ತೋರಿಸ್ತೀನಿ. ಇನ್ನು ಆಕತ್ತೆ ಇಲ್ಲನೋ ನನಗೂ ಗೊತ್ತಿಲ್ಲ. ಅದನ್ನೇನೋ ದಂಡಿಗೆ ಹಚ್ಚೋದೇ ಇಲ್ಲ, ಎಲ್ಲ ಇಲ್ಲ ಇಟ್ಟಿರ್ತೀವಿ ಅಂತ ಬೈತಿರ್ತಾರೆ. ಅವೆಲ್ಲ ವಿಷು ಬಂದರೆ ಎಲ್ಲ ಕಳೆದು ಬಿಡ್ತಾವೆ, ಮುತ್ತಾವು ಆರಿಸ್ಕೋತ ಗುಂಡುದಾಕತ್ತೆ, ಸಣ್ಣ ಸಣ್ಣ ಸೂಜಿ ಕುಂದನ ಮುತ್ತ ಎಲ್ಲ ಹಂಗೆ ಆಗ್ಬಿಡತೈತಿ. ಮೊದಲೆಲ್ಲ ಪಟ್ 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 ಅಂತ ಒಂದು ದಿನದಾಗ ಮುಗಿಸ್ಬಿಡ್ತಿದ್ನಿ. ಈಗ ಒಟ್ಟು ಮಾಡೋಕೆ ಆಗ್ವತ್ತು, ಎಲ್ಲ ಹಂಗೆ ಸಾಮಾನು ಇರ್ತಾವೆ. ಗಮ್ ಅದು ಎಲ್ಲ ಎಷ್ಟು ದಿನ ಆಯ್ತು ತಂದಿಟ್ಟ ಎಲ್ಲ ಗಟ್ಟಿಯಾಗಿರ್ಬೇಕು. ಇನ್ನೂ ನೋಡಿಲ್ಲ, ತೆಗೆದು ನೋಡಬೇಕು. ನೋಡೇ ಇನ್ನು ಮಾಡ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಕೆಲಸ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆದ್ರೆ ಮಾಡ್ತೀನಿ.
ಆಮೇಲೆ ಬೆಳಗ್ಗೆ ಟೈಮನ ಪಾಪಡಿ ಹಪ್ಪಳ ಇವೆಲ್ಲ ಮನೆ ಮುಂದೆ ಮಾರಕ್ಕೆ ಬಂದಿರ್ತಾವಲ್ಲ, ಅವು ಬಂದಿರ್ತಾವೆ ರೆಗ್ಯುಲರಾಗಿ. ನನಗೆ ರಾಗಿ ಪಾಪಡ್ ಬೇಕಾಗಿದ್ದು, ಪಾಪಡಿ ರಾಗಿವ ಆಗ್ಯಾವ ಅಂತ ಹೇಳಿರು. ಶಾವ್ಗೆ ಮತ್ತು ಇವ ತಂದ ತಕ್ಷಣ ಹಿಂಗೆ ಇಡಬಾರ್ದು, ಪ್ಲಾಸ್ಟಿಕ್ ಕವರ್ ಒಳಗೆ ಪ್ಯಾಕ್ ಮಾಡಿರ್ತಾರಲ್ಲ, ಅವು ಯಾವಾಗ ರೆಡಿ ಆಗಿರ್ತಾವಲ್ಲ ಅವಾಗನ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಅವ್ರು. ಹಂಗೆ ನಾವು ತಂದು ಇಡಬಾರ್ದು, ಯಾಕಂದ್ರೆ ಒಂಥರ ಕುಮ್ಮಸ್ಕೊಂಡಂಗೆ ಆಗಿರ್ತಾವೆ, ಅಥವಾ ಒಂದು ಚೆಕ್ ಮಾಡ್ಬೇಕಾಗ್ತತಿ ಅವು ಚಲೋ ಅದಾವ ಇಲ್ಲೋ ಅಂತ ಸ್ವಲ್ಪ ತಿಂದ ನೋಡಿ. ಅದಕ್ಕೆ ಒಂದು ಸ್ವಲ್ಪ ಎಲ್ಲನೂ ತೆಗೆದ ಬಿಸಿಲಿಗೆ 2 ದಿನ ಚಲೋ ತಂಗೆ ಕಡಕಂಗೆ ಒಣಗಿಸ್ಕೊಂಡ ಡಬ್ಬಿ ಒಳಗೆ ಹಾಕಿಟ್ಕೋಬೇಕು. ಹಂಗೆ ಇಟ್ಕೊಳ್ಳೋದು ಸರಿಯಲ್ಲ, ಹುಳ ಆಗಿರ್ತಾವೋ ಏನೋ, ಅವ್ರು ಎಷ್ಟು ದಿನ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಏನಂದ್ರೆ ಏನೂ ಗೊತ್ತಿರಂಗಿಲ್ಲ. ಅದಕ್ಕೆ ನಾ ತಂದು ಗಜ್ಗೆನ ನಾ ಎಲ್ಲನೂ ಅವು ವಾಸನೆ ಬರತ್ತವ ಏನು ಅಂತೇಳಿ ಚೆಕ್ ಮಾಡಿ ನೋಡತ್ತೀನಿ. ಅವರೆಲ್ಲ ಹೇಳಿದ್ರು, ಇಲ್ಲರಿ ದಿನಕ್ಕೆ ದಿನ ನಮ್ಗೆ ಸೇಲ್ ಆಗ್ತಿರ್ತಾವೆ, ರೆಗ್ಯುಲರಾಗಿ ಮಾಡತ್ತಿರ್ತೀವಿ, ತಂದಿರ್ತೀವಿ, ಹಾಗೇನಾರು ಇದ್ರೆ ಅವರು ನಾವು ದಿನ ಬರತ್ತಿರ್ತಾರೆ, ಹಾದಾಡ್ತಿರ್ತಾರೆ, ನಾವು ವಾಪಸ್ ತೊಗೋತೀವಿ ರೀ, ಹಾಗೇನಿಲ್ಲ ರೀ, ಎಲ್ಲ ಫ್ರೆಶ್ ಮಾಲ ಇರ್ತೈತಿ ಅಂತ ಹೇಳಿರು. ಆದ್ರೂ ನಮ್ಮ ಸಮಾಧಾನಕ್ಕೋಸ್ಕರ ನಾವು ಇವನ್ನೆಲ್ಲನೂ ತೆಗೆದು ಒಂದು ಸ್ವಲ್ಪ ಬಿಸಿಲಿಗೆ ಆರಾಕಿ ಆಮೇಲೆ ಎತ್ತಿ ಇಟ್ಕೋಬೇಕು ಅಂಥೇಳಿ ಇಟ್ಕೊಳತ್ತೀನಿ. ಮತ್ತು ಅದು ಅಲ್ಲ, ನನಗೆ ಈ ಥರ ಪಾಪಡಿ ಎಲ್ಲ ಹಸಿವನ್ನ ಜಾಸ್ತಿ ತಿಂತೇನೆ ನಾನು. ಹಸಿವ ಮತ್ತು ಇದನ್ನು ಎಣ್ಣೆಯಾಗ ಫ್ರೈ ಮಾಡಿದ್ದು. ನನಗೆ ಪಾಪಡಿ ಇಷ್ಟ ಅಂತ ನಮ್ಮ ಮನೆಯವರು ಅಂಗಡಿ ಒಳಗಿನ ಪ್ಯಾಕೆಟ್ಗಳು ತಂದಿರ್ತಾರೆ. ಆದ್ರೆ ಅವು ಎಣ್ಣೆಯಾಗ ಚಲೋ ಎಣ್ಣೆಯಾಗ ಕರ್ದಿರಂಗಿಲ್ಲ. ಹೀಗಾಗಿ ನಾನು ಅದಕ್ಕೆ ನಾವು ತರಬೇಡ ಅಂತ ಹೇಳಿರ್ತೀನಿ. ಇಲ್ಲ ಈ ಥರ ತೊಗೊಂಡ ನಾವು ಮನೆಯೊಳಗೆ ನಮಗೆ ಬೇಕಾದಂಥದ್ದು ಗಾಂಧೆಣ್ಣೆ ತೊಗೊಂಬಂದಿರ್ತೀವಿ, ಅದ್ರಾಗ ಫ್ರೈ ಮಾಡ್ಕೊಂಡು ತಿಂದ್ರೆ ಆಯ್ತಂತ. ಮತ್ತು ಒಂದಷ್ಟು ಗೆಣಸುಗಳು ತಂದಿದ್ರೆ ಇನ್ನೂ ಒಂದಿಷ್ಟು ಇದ್ದು, ಅವನ್ನ ಏನು ಮಾಡೀನಪ್ಪ ಅಂತಂದ್ರೆ, ಜೋಗಮ್ಮಾಯಿಗಳು ಬಂದಿರ್ತಾರಲ್ಲ ಮನೆ ಮುಂದೆ, ಇವಾಗೆಲ್ಲ ಜಾಸ್ತಿ ಬರಾಕತ್ತಾರು, ಅವ್ರಿಗೆ ಕೇಳಿ ನೀವು ಒಯ್ತೀರೇನಂತ ಕೊಡ್ತಂಗಿ ನಾವು ಒಯ್ತೀವಿ ಅಂತ ಹೇಳಿರು. ಪಾಪ ಅವರು ತಿನ್ಲಿ ಬಿಡು ಅಂತೇಳಿ ಅವ್ರಿಗೊಂದು ಇಷ್ಟ ಕೊಟ್ನಿ. ಕೊಟ್ಟ ಒಂದಷ್ಟು ವಿಶು ಸುಟ್ಟು ಕೊಡೋದೇನು ಬಗೆ ತಿನ್ನಕ್ಕೆ ಇಷ್ಟಪಡತ್ತಿದ್ದ, ಅವಂಗೆ ಸುಟ್ಟು ಕೊಟ್ರೆ ಆಯ್ತಂತ ಒಂದಷ್ಟು ಇಟ್ಕೊಂಡಿದ್ನಿ. ಮತ್ತು ಸಂಜೆ ಅಡುಗೆಗೆ ಪಾಲಕ್ ಪಲ್ಯ ಮಾಡ್ಬೇಕಂಥೇಳಿ, ಪಾಲಕ್ ಪಲ್ಯ ಅಲ್ಲ ಸಾರಿ, ಪಾಲಕ್ ರೈಸ್ ಸಿಂಪಲ್ಲಾಗೆ ಮಾಡಿರ್ತಾನೆ. ಏನು ಪಾಲಕ್ ಅದು ಇತ್ತು ಅದನ್ನ ಒಂಥರ ಈ ಥರ ಮಾಡಿ ತುಕಡ ಬಾಸುಮತಿ ರೈಸ್ ಇದ್ದು ಅದು ಒಂದು ಸ್ವಲ್ಪ ಮಾಡ್ರಾಯಿತು. ಪಾಯಸ ಶಾವ್ಗೆ ತೊಗೊಂಡಿದ್ನಲ್ಲ ಶುಕ್ರವಾರ ದಿನ ನಾನು ಏನಾದರೂ ಈ ಥರ ಸ್ವೀಟ, ಬಜ್ಜಿ, ಪಾಯಸ, ಹಲ್ವಾ ಈ ಥರ ಎಲ್ಲ ಮಾಡಿರ್ತಾನೆ ನೈವೇದ್ಯಕ್ಕೆ ಹಿಡಿಯಕ್ಕೆ ಅಂಥೇಳಿ. ಉಪವಾಸನೂ ಇರ್ತೈತಿ. ಅದಕ್ಕೆ ನಾ ಅವನ್ನ ಶಾಂಡ್ಗಿ ಕರದ ಇವು ವಟಾಣಿ, ಹಸಿ ವಟಾಣಿ ನೆನೆ ಇಟ್ಟಿದ್ನಿ. ಅವು ಹಳದಿ ಕಲರ್ ಬರ್ತಾವಲ್ಲ ಆ ಥರ ಇದ್ದು ವಟಾಣಿ. ಇದನ್ನು ಮಾಡಿದ್ರೆ ಆಯಿತು. ಈ ಥರ ಏನಾರು ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡಿ ನೈವೇದ್ಯ ಹಿಡ್ದು ನಾನು ಊಟ ಮಾಡಿರ್ತಾನೆ. ಒನ್ ಟೈಮು ಎರಡು ಟೈಮು ಊಟ ಮಾಡಿರಂಗಿಲ್ಲ. ಶುಕ್ರವಾರ ದಿನ ಇಡೀ ದಿನ ಉಪವಾಸ ಇರೋದ್ರಿಂದ ನೈವೇದ್ಯಕ್ಕೆ ಸ್ವೀಟ ಏನಾದರೂ ಮಾಡಿ ಸ್ವೀಟ್ ಹಿಡ್ದಿರ್ತೀನಿ ಸಂಜೆಗೆ ನೈವೇದ್ಯಕ್ಕೆ. ಮತ್ತು ಪಾಪಡಿನೂ ಅಷ್ಟೇ ಒಣಗಿದ್ದು ಚಲೋ ತಂಗೆ ಬಿಸಿಲಿಗೆ ಅವನು ಕರೆದ್ರೆ ಆಯ್ತು ಅಂಥೇಳಿ ಮಾ ಇಟ್ಕೊಳತ್ತಿದ್ನಿ. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ಯಾರೇ ಹೊಸದಾಗಿ ನೋಡಾಕತ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾವು ವಿಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ಎಲ್ಲ ವಿಡಿಯೋಗಳು ನಿಮ್ಗೆ ರೀಚ್ ಆಗಾಕತ್ತಾವು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನ್ಯೂ ವ್ಲಾಗರ್ಗಳಿಗೆ ಸಪೋರ್ಟ್ ಮಾಡಿರಿ. ಕಷ್ಟಪಟ್ಟು ಮಾಡಿರೋ ವಿಡಿಯೋನ ನಮಗೂ ಸಾರ್ಥಕ ಆಗಬೇಕು, ನಿಮಗೂ ಹೆಲ್ಪ್ ಆಗಬೇಕು. ಆ ಥರ ಏನಾದರೂ ನಿಮಗೂ ಒಂಚೂರು ಏನಾದರೂ ಮಾಹಿತಿಗಳು ಸಿಗ್ತಾವೆ, ಹೆಲ್ಪ್ಗಳು ಸಿಗ್ತಾವೆ. ನನ್ನ ವಿಡಿಯೋದ ಮೂಲಕ ನಿಮಗೆ ಒಂದಷ್ಟು ಟಿಪ್ಸ್ಗಳನ್ನೂ ಸಿಗ್ತಿರ್ತಾವೆ. ಅದಕ್ಕನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿರಿ. ಪಾಯಸಕ್ಕೆ ತುಪ್ಪ ಕಾಯಿಸ್ಬಿಟ್ಟು ಇದು ಒಂದು ಸ್ವಲ್ಪ ಗೋಡಂಬಿ ಅದು ಹುರಿದು ಹಾಕ್ಬೇಕಂಥೇಳಿ ಪಾಯಸ ಮಾಡಿ ಇಟ್ಕೊಂಡಿದ್ನಿ. ಹುರಿದು ಅದನ್ನು ಪಾಯಸ ಹಾಲು ಹಾಕಿ ಎಲ್ಲ ರೆಡಿಯಾಗಿತ್ತು. ಅದಕ್ಕೆ ನಾ ಮನುಕ ಗೋಡಂಬಿ ಇವೆಲ್ಲನೂ ಮತ್ತು ಜಾಜಿಕಾಯಿ, ಏಲಕ್ಕಿ ಎಲ್ಲ ಜಜ್ಜಿಬಿಟ್ಟು ಹಾಕಿರ್ತೀನಿ ನಾನು. ಮತ್ತು ಫ್ರೈ ಮಾಡಿದ್ರೆ ಅವು ಏನಂತಾರಲ್ಲ, ಒಣ ದ್ರಾಕ್ಷಿನ ಫ್ರೈ ಮಾಡಬೇಡ ಅಂತ ಹೇಳ್ತಾರೆ, ಅವು ಉಬ್ಕೊಂಬಿಡ್ತಾವಲ್ಲ, ಹುಳಿ ಜಾಸ್ತಿ ಬಿಡ್ತಾವಂಥೇಳಿ ಹಿಂಗೆ ಹಾಕಂತ ಹೇಳಿರ್ತಾರೆ ನಮ್ಮ ಮನೆಯವ್ರು. ಅದಕ್ಕೆ ನಾ ಅವ್ರು ಹೇಳಿದಂಗೆ ಹಂಗೆ ನಾ ಒಂದಿಷ್ಟು ಹಾಕಿದ್ನಿ. ಆಮೇಲೆ ಏಲಕ್ಕಿ, ಗಸಗಸೆ ಹಾಕಿರೋ ಪಾಯಸ ತೀರಾ ಚಲೋ ಆಗಿರ್ತೈತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching.